ಬೆಂಗಳೂರನ್ನು ಪ್ಯಾರಿಸ್ ಮಾಡ್ತೀನಿ ಅಂದರು, ಮಾಡಲಿಲ್ಲ. ಹದಿನೈದು ಲಕ್ಷ ಕೊಡ್ತೀನಿ ಅಂದರು, ಕೊಡಲಿಲ್ಲ. ಈ ಹೇಳ್ಕೊಂತ ಹೋದರೆ ಸಾವಿರ ಇದ್ದಾವೆ. ನಾನು ಮೊನ್ನೆ ಪ್ರತಿಭಟನೆ ಮಾಡಿದೆ, ಇದೇ ಸಹಕಾರ ಪತ್ತಿನ ಹತ್ರ ಮುಂದೆ ಪ್ರತಿಭಟನೆ ಮಾಡಿದೆ. ಆಗ ನನ್ನ ಪ್ರತಿಕ್ರಿಯೆಯನ್ನು ನಾನು ಮಾತಾಡಿದ್ದು ರೈತರ ಪರವಾಗಿ ಧ್ವನಿ ಎತ್ತಿದ್ರಿಂದ ಸಂಸತ್ ಸುಧಾಕರ್ ಅವರು ಸಂಸತ್ತರಲ್ಲಿ ಮಾತಾಡಿದ್ರು. ಅದು ಯುವ ಕಾಂಗ್ರೆಸ್ಗೆ ಇರ್ತಕ್ಕಂಥ ಗತ್ತು.
ಕೇಂದ್ರ ಚುನಾವಣಾ ಆಯೋಗಕ್ಕೆ, ಕೇಂದ್ರ ಚುನಾವಣಾ ಆಯೋಗಕ್ಕೆ, ವೋಟ್ ಚೋರಿ ಮೋದಿಗೆ, ವೋಟ್ ಚೋರಿ ಮೋದಿ.
ನಲವತ್ತು ಐವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತದಾನ ದಂಧೆ ನಡೆದಿದೆ. ನಮ್ಮ ಈ ಕೇಂದ್ರ ಸರ್ಕಾರ ಏನಿದೆ, ಈ ಕೇಂದ್ರ ಸರ್ಕಾರ ಮೊನ್ನೆ ರಚ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಅಡ್ಡ ಮತದಾನದಿಂದ, ಕಳ್ಳ ಮತದಾನದಿಂದ ಕಳ್ಳ ಮತದಾನದಿಂದ ಅಂತೇಳಿ ನಮಗೆ ಅದನ್ನು ಸಾಬೀತಾಗಿದೆ. ನಮ್ಮ ರಾಹುಲ್ ಗಾಂಧೀಜಿಯವರು ಅದನ್ನು ವಿವರವಾಗಿ ನಮಗೆ ತಿಳಿಸ್ಕೊಟ್ರು ಯಾವ ರೀತಿ ಆಗಿದೆ ಅಂತೇಳಿ. ಒಂದು ಕಡೆ ಬೆಂಗಳೂರಲ್ಲಿ ಎಂಬತ್ತು ಜನ ಒಂದೇ ಬೂತಲ್ಲಿ ಮತದಾನ ಆಗೋಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅಂಥವು ಸುಮಾರು ನಲವತ್ತು ಐವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತದಾನ ದಂಧೆ ನಡೆದಿದೆ. ಅದಕ್ಕಾಗಿ ನಾವು ಈ ಸ್ಟಿಕ್ಕರ್ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ರಾಜ್ಯಾಧ್ಯಕ್ಷರು ನಮಗೆ ನೇರವಾಗಿ ಹೇಳಿದ್ದಾರೆ, ನಾವು ಈ ಸ್ಟಿಕ್ಕರನ್ನು ಅಭಿಯಾನವನ್ನು ತಾವು ಹಮ್ಮಿಕೊಳ್ಳೇಬೇಕು ಅಂತೇಳಿ ಜಿಲ್ಲಾಧ್ಯಕ್ಷರಿಗೆ ಹೇಳಿದರು ಹಾಗೂ ನಮಗೂ ಹೇಳಿದರು. ಹಾಗೂ ನಾವು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕುಬೇರ್ ಅಚ್ಚು ಅವರು ಹಾಗೂ ನಾವು ಎಲ್ಲರೂ ಕೂಡಿ ನಮ್ಮ ಯುವ ಕಾಂಗ್ರೆಸ್ ಗ ಘಟಕದ ಎಲ್ಲ ಎಲ್ಲ ಮುಖಂಡರು ಕೂಡ ಸೇರಿ ಸ್ಟಿಕ್ಕರ್ ಅಭಿಯಾನವನ್ನು ಮಾಡಿದ್ದೇವೆ. ನಿಜವಾಗ್ಲೂ ಕೂಡ ಈ ಕೇಂದ್ರ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಈ ಕಳ್ಳ ಮತದಾನ ಮತದಾನದಿಂದ. ನಿಜವಾಗ್ಲೂ ಕೂಡ ಎಲ್ಲರೂ ಹೇಳ್ತಾರೆ ಮೋದಿ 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 ಅಂತ. ಇವರು ಮೋದಿಜಿಯವರು ಏನಪ್ಪ ಅಂತಂದರೆ ಇವ್ರನ್ನ ಕರೆಕ್ಟಾಗಿ ಏನು ಕರಿಬೇಕು ಅಂತಂದರೆ ಚೋರ್ ಮೋದಿ ಅಂತ ಹೇಳಿದ್ರೆ ಇದಕ್ಕೆ ಸಾಬೀತಾಗಿದೆ ಆಲ್ರೆಡಿ, ಚೋರ್ ಮೋದಿ ಅಂತ ಇದು ಸಾಬೀತಾಗಿದೆ. ಹಾಗಾಗಿ ಬಿಹಾರಲ್ಲಿ ನೀವು ನೋಡಬೇಕು, ಲಕ್ಷಾಂತರ ಜನ ಇದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ನಿಂತಿದೆ, ಎಲ್ಲ ಕಡೆ ನಿಂತಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಲವತ್ತು ಐವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಂಧೆಯಾಗಿದೆ, ಇದು ಸಾಬೀತು ಕೂಡ ಆಗಿದೆ. ಈ ಕೇಂದ್ರ ಚುನಾವಣಾ ಆಯೋಗ ಏನಿದೆ, ಈ ಮೋದಿಜಿ ಅವರ ಕೆಳಗಡೆ ಬರೋದ್ರಿಂದ, ಈ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ಬರೋದ್ರಿಂದ, ಈ ಕೇಂದ್ರ ಸರ್ಕಾರವನ್ನು ಕೇಂದ್ರ ಸರ್ಕಾರವು ಚುನಾವಣಾ ಆಯೋಗವನ್ನು ಕೈಗೊಂಬೆಯಾಗಿ ಬಳಸಿಕೊಂಡು ಕೇಂದ್ರ ಚುನಾವಣೆಯನ್ನು ನಡೆಸಿದೆ. ಹಾಗಾಗಿ ಈಗ ಗೆದ್ದಿರ್ತಕ್ಕಂಥವರು ನಲವತ್ತೈವತ್ತು ಯಾರ ಸಂಸದರುಗಳಿದ್ದಾರೆ, ಇವರೆಲ್ಲ ಕೂಡ ದಂಧೆಯಲ್ಲಿ ಈ ಮತ ಕಳ್ಳತನದಿಂದ ಗೆದ್ದಿರ್ತಕ್ಕಂಥದ್ದು. ಹಾಗಾಗಿ ಇದರ ಮುಖಾಂತರ ನಾವು ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಅನ್ನುವ ಘೋಷವಾಕ್ಯವನ್ನು ನಮ್ಮ ಯುವ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಕೂಗುತ್ತಾ ನಮ್ಮ ಶಾಸ ನಮ್ಮ ಆದೇಶದ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹಾಗೂ ಶಾಸಕರ ಆದೇಶದ ಮೇರೆಗೆ, ಈ ನಾವು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ನಾವೆಲ್ಲ ಸೇರಿ ಯುವ ಕಾಂಗ್ರೆಸ್ ಅವರು ನಾವು ಇವತ್ತು ಸ್ಟಿಕ್ಕರ್ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇವ್ರು ಯಾವಾಗಲೂ ಕೂಡ ಸುಳ್ಳು ಹೇಳ್ಕೊಂಡೇ ರಾಜಕಾರಣ ಮಾಡಿರ್ತಕ್ಕ ಬಂತ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ.
ಚಿಕ್ಕ ಇದು ಬೆಂಗಳೂರನ್ನು ಪ್ಯಾರಿಸ್ ಮಾಡ್ತೀನಿ ಅಂದರು, ಮಾಡಲಿಲ್ಲ. ಹದಿನೈದು ಲಕ್ಷ ಕೊಡ್ತೀನಿ ಅಂದರು, ಕೊಡಲಿಲ್ಲ. ಈ ಹೇಳ್ಕೊಂತ ಹೋದರೆ ಸಾವಿರ ಇದ್ದಾವೆ. ಇವರು ನೋಡಿ, ಮೊನ್ನೆಕ್ಕೆ ನಾನು ಮೊನ್ನೆ ಪ್ರತಿಭಟನೆ ಮಾಡಿದೆ, ಇದೇ ಸಹಕಾರ ಪತ್ತಿನ ಹತ್ರ ಮುಂದೆ ಪ್ರತಿಭಟನೆ ಮಾಡಿದೆ. ಆಗ ನನ್ನ ಪ್ರತಿಕ್ರಿಯೆಯನ್ನು ನಾನು ಮಾತಾಡಿದ್ದು ರೈತರ ಪರವಾಗಿ ಧ್ವನಿ ಎತ್ತಿದ್ರಿಂದ ಸಂಸದ್ ಸುಧಾಕರ್ ಅವರು ಸಂಸತ್ತರಲ್ಲಿ ಮಾತಾಡಿದ್ರು. ಅದು ಯುವ ಕಾಂಗ್ರೆಸ್ಗೆ ಇರ್ತಕ್ಕಂಥ ಗತ್ತು. ಹಾಗಾಗಿ ನಾವು ಯಾವುದು ನ್ಯಾಯ ಪರವಾಗಿ ನಾವಿರ್ತೇವೆ, ಅನ್ಯಾಯ ಪರ ನಾವು ಯುವ ಕಾಂಗ್ರೆಸ್ ಇರೋದಿಲ್ಲ. ಹಾಗಾಗಿ ಇವರು ಮಾಡಿರ್ತಕ್ಕಂಥ ಈ ಕೇಂದ್ರ ಸರ್ಕಾರ ಕೈಗಂಗಮ ಏನು ಬಳಸ್ಕೊಂಡು ಚುನಾವಣಾ ಆಯೋಗವನ್ನು ಬಳಸ್ಕೊಂಡಿದೆ, ಅದಕ್ಕನ್ನು ಧಿಕ್ಕಾರ ಅಂತ ಕೂಗುತ್ತಾ ಮುಂದಿನ ದಿನಗಳಲ್ಲಿ ನೋಡಿ, ಮೊನ್ನೆ ಕೇಂದ್ರ ಸರ್ಕಾರವು ನಮ್ಮ ರಾಹುಲ್ ಗಾಂಧೀಜಿಯವರು ಅದನ್ನು ತನಿಖೆ ಮಾಡಿ ಅಂತ ಕೊಟ್ಟರೆ ಅವರನ್ನು ಧಿಕ್ಕರಿಸುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಯುವ ಕಾಂಗ್ರೆಸ್ ಇದನ್ನು ತೀವ್ರವಾಗಿ ಖಂಡಿಸ್ತದೆ ಖಂಡಿಸ್ತದೆ ಅಂತ ಹೇಳ್ತಾ, ನಾವು ನ್ಯಾಯಪರ ರೈತರ ಪರ ಇರ್ತೀವಿ ಅಂತ ಹೇಳ್ತಾ, ಈ ಯಾವಾಗಲೂ ಕೂಡ ರೈತರ ಪರ ಇರ್ತೀವಿ ಅಂತ ಹೇಳ್ತೀರಾ ನೀವು, ಆದರೆ ನಲವತ್ತೈವತ್ತು ಸಂಸದರು ನೀವು ಗೆದ್ದಿದ್ದೀರಲ್ಲಪ್ಪ ಸ್ವಾಮಿ, ನೀವು ಅಡ್ಡ ಮತದಾನ ಗೆದ್ದಿದ್ದೀರಲ್ವಾ? ನೀವು ಗೆದ್ದಿರ್ತಕ್ಕಂಥದ್ದು ರೈತರಿಗೆ ಮೋಸ ಆಗ್ತಾಯಿದೆ, ರಸಗೊಬ್ಬರದ ಬೆಲೆ ಜಾಸ್ತಿ ಆಗ್ತಾಯಿದೆ. ಕೇಂದ್ರ ಸರ್ಕಾರ ಏನಾದರೂ ಕಾಂಗ್ರೆಸ್ ಸರ್ಕಾರ ಕೂತಿದ್ದಿದ್ರೆ ಈಗ ನಡೀರ್ತಕ್ಕಂಥ ರೈತರಿಗಾಗಲಿ ಜನಪರ ಕೆಲಸಗಳಾಗಲಿ ಎಲ್ಲ ಕೂಡ ನ್ಯಾಯವಾಗಿ ನಡೀತಾ ಇತ್ತು. ಹಾಗಾಗಿ ಈ ಚೋರು ಮೋದಿ ಮೋದಿ ಅವ್ರಿಗೆ ಧಿಕ್ಕಾರವನ್ನು ಕೂಗುತ್ತಾ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೀವಿ, ಅದನ್ನು ಮುಗಿಸಿದ್ದೀವಿ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದನೆಗಳು.